Shivamogga ಜಿಲ್ಲೆಯಲ್ಲಿ ಆವ ಕಾಲದಲ್ಲೇ RSS ಭಾಳ ಕೆಲಸ ಮಾಡ್ತಾಯಿದ್ರು ಅವರು. ಅದರಲ್ಲಿ ಅವರು ರೂಲಿಂಗ್ ಪಾರ್ಟಿಗೆ ಆಪೋಸಿಟ್ ಅವರು. ರೂಲಿಂಗ್ ಪಾರ್ಟಿ Congress ಅವರು, Congress I ಅಂತ ಇತ್ತು ಆವಾಗ. RSS ಒಬ್ಬರು ಒಂದು 10-15 ಜನರನ್ನು, ದಲಿತ್ ಜನರನ್ನು ಭದ್ರಾವತಿ ತಾಲೂಕಿನಿಂದ ಕರ್ಕೊಂಡು ಬಂದರು. ಆರ್ಡರ್ ಇಲ್ಲದೇ ಅವರು ಉಳುಮೆ ಮಾಡ್ತಾ ಇರೋದಕ್ಕೆ ಬಹರುಕುಮ್ ಅಂತ ಹೆಸರು. ಅದನ್ನೇ ಅವರು 10-15 ವರ್ಷದಿಂದ ಮಾಡ್ತಾಯಿದ್ದಾರೆ ಅವರು. ಸೊ ನಾನು ಅಲ್ಲಿ ಹೋದೆ, ಆ ಭದ್ರಾವತಿನಲ್ಲಿ ಒಂದು ಹಳ್ಳಿ ಅದು. ಅಲ್ಲಿ ಹೋಗಿ ಕೇಳಿದ ಮೇಲೆ ಅವ್ರ ಜನರು ಒಂದು 20-25 ಜನರು ಇದ್ದರು, ದಲಿತರು ಇದ್ದರು, ಬೇರೆಯವರು ಇದ್ದರು. ಸೊ ನಾನು ವಾಪಸ್ ಹೋದ್ಮೇಲೆ, ಆಫೀಸ್ ಹೋದ್ಮೇಲೆ ತಹಸೀಲ್ದಾರ್ ಆರ್ಡ್ರನ್ನು ಕ್ಯಾನ್ಸಲ್ ಮಾಡಿ ಆ ಜಮೀನನ್ನು ಇವರಿಗೆ, ಈ ದಲಿತವ್ರಿಗೇ ಕನ್ಫರ್ಮ್ ಮಾಡಿ ಕೊಡಬೇಕು ಒಂದು ವಾರದೊಳಗೆ ನಾನೊಂದು ಆರ್ಡರ್ ಪಾಸ್ ಮಾಡಿ ಕಳಿಸಿದೆ ಅದನ್ನು.
ಬಾಲು ಸರ್ ಅವರಿಗೂ ಮತ್ತು ನೆಲದ ಒತ್ತುವರಿಗೂ ಒಂದು ವಿಶಿಷ್ಟವಾದ ನಂಟಿದೆ. ಅಂದರೆ ಅವರ ಕೆರಿಯರ್ನ ಮೊದಲ ಹೆಜ್ಜೆಗಳಿಂದ ಹಿಡಿದು ಅವರು ನಿವೃತ್ತರಾದ ಮೇಲೆ ಸಹ ಈ ಒತ್ತುವರಿ ವಿರುದ್ಧ ಅವರು ಕೆಲಸ ಮಾಡ್ತಾನೇ ಬಂದಿದ್ದಾರೆ. ಈ ಪಯಣ ಹೇಗೆ ಶುರು ಆಯಿತು ಅಂದರೆ, ಶಿವಮೊಗ್ಗ ಜಿಲ್ಲೆಯಲ್ಲಿ ಅವ್ರು ಕೆಲಸ ಮಾಡುವಾಗ ಕಾಫಿ ಪ್ಲ್ಯಾಂಟರ್ ಒಬ್ಬರು ನೆಲ ಒತ್ತುವರಿ ಮಾಡ್ಕೊಂಡಿರ್ತಾರೆ. ಸೊ ಅಲ್ಲಿಂದ ಈ ಪಯಣ ಶುರು ಆಗುತ್ತೆ. ಇದನ್ನು ನೋಡುಗರು ನೆನ್ಪಿಟ್ಕೋಬೇಕು. ಯಾಕೆ ಅಂತಂದರೆ, ಇದು ಕೊನೆಯಲ್ಲಿ ಇದೇ ಹಾದಿಲಿ ಹೆಜ್ಜೆ ಆಗ್ತಾ ಆಗ್ತಾ ಕರ್ನಾಟಕದಲ್ಲಿ ನೆಲದ ಒತ್ತುವರಿಯಾಗಿರುವಂತಹ ಒಂದು ದೊಡ್ಡ ದಾಖಲೆಗಳನ್ನ ಬಾಲು ಸರ್ ಅವರು ಎಲ್ಲರ ಮುಂದೆ ಇಡ್ತಾರೆ. ಹಾಗಾಗಿ ಈ ಪಯಣ ತುಂಬ ಮುಖ್ಯ ಆಗುತ್ತೆ. ಈಗ ಆ ಪಯಣದ ಬಗ್ಗೆ ನಾವು ಮಾತಾಡೋಣ.
ಸರ್, ಭಾರತದಲ್ಲಿ ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂದರೆ ತುಂಬ ಪ್ರತಿಷ್ಠಿತ ಮತ್ತು ತುಂಬ ಪ್ರಭಾವಿ ಹುದ್ದೆ ಅಂತಂದೇಳಿ ಅದು ಪರಿಗಣಿಸಲಾಗಿದೆ. ಮೊದಲು ICS ಅಂತಂದೇಳಿ ಇರ್ತಾ ಇತ್ತು. ಅದು ಅದಕ್ಕೆ ಆಯ್ಕೆ ಆದ ಭಾರತೀಯರು ಕೂಡ ಇಂಗ್ಲೆಂಡ್ಗೆ ಹೋಗಿ ತರಬೇತಿ ಪಡೆದು ಬರಬೇಕಾಗಿತ್ತು ಬ್ರಿಟಿಷರ ಕಾಲದಲ್ಲಿ. ಬಹುತೇಕ ಬ್ರಿಟಿಷರೇ ಅದಕ್ಕೆ ICS ಮಾಡಿರ್ತಿದ್ರು. ಆನಂತರ ಭಾರತೀಯರು ಕೂಡ ಅದರಲ್ಲಿ ಸೇರಿದರು. ಸೊ ಅದಾದಮೇಲೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಇದು ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಆಯಿತು. ಆ ಹಳೇ ಒಂದು ಆಲ್ಮೋಸ್ಟು ಒಬ್ಬ ಜಿಲ್ಲಾಧಿಕಾರಿ ಅಂತಂದರೆ ಆ ಜಿಲ್ಲೆಯ ಅನ್ಕ್ರೌಂಡ್ ಕಿಂಗ್ ಅಂತಲೇ, ಒಂದು ಕಿರೀಟ ಇಲ್ಲದ ರಾಜ ಅನ್ನೋ ಥರನೇ ಇವತ್ತಿಗೂ ಕೂಡ ಬಿಂಬಿಸಲಾಗ್ತಿದೆ. ಆದರೆ ಒಬ್ಬ ಜಿಲ್ಲಾಧಿಕಾರಿ ಅಷ್ಟು ಸರ್ವಶಕ್ತನಾಗಿದ್ದಾಗ ಜನರ ಪಾಲಿಗೆ ಜನಸ್ನೇಹಿಯಾಗಿ ಹೆಂಗಿರಬೇಕು, ಜನಪರವಾಗಿ ಹೆಂಗೆ ಆಡಳಿತ ಮಾಡಬೇಕು ಅನ್ನೋದಕ್ಕೆ ತಾವು ಒಂದು ಮಾದರಿ ಆಗಿದ್ರಿ. ಈ ಬಗ್ಗೆ ತಾವು ತಿಳಿಸ್ಕೊಡೋಕ್ಕಾಗುತ್ತೆ ಸರ್?
ಹಾಂ, ಇದರಲ್ಲಿ ನಮ್ಮ ಸರ್ವೀಸ್ನಲ್ಲಿ IAS, ತಾವು ಹೇಳಿದ ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವೀಸ್ನಲ್ಲಿ
ಒಬ್ಬ ಆದರ್ಶ ಜಿಲ್ಲಾಧಿಕಾರಿ.
ಹಾಂ, ಅದರಲ್ಲಿ ಸಾಧಾರಣವಾಗಿ ನಮಗೊಂದು 30-35 ವರ್ಷ ಸರ್ವೀಸ್ ಬೇಕಾಗ್ತದೆ. ಯಾಕಂದರೆ 25 ವರ್ಷ, 25ನೇ ಇಸ್ವಿ, 25 ವಯಸ್ಸಿನಲ್ಲಿ ನಾವು ಜಾಯಿನ್ ಆದರೆ 60 ವಯಸ್ಸು ತನಕ, 60ನೇ ವಯಸ್ಸಿನಲ್ಲಿ ನಾವು ರಿಟೈರ್ ಆಗ್ತೇವೆ. ಅದರಲ್ಲಿ ಒಂದು 4 ವರ್ಷ ಅಥವಾ 5 ವರ್ಷ ಈ ಜಿಲ್ಲಾಧಿಕಾರಿಗಳ ಕೆಲಸ ಮಾಡಬೇಕಾಗ್ತದೆ. ಅಂದರೆ 5 ವರ್ಷ 6 ವರ್ಷ ಮಾಡಿದರೆ ಹೆಚ್ಚು ಅದು. ಬಟ್ ಕನಿಷ್ಠ ಒಂದು 2-3 ವರ್ಷ ಎಲ್ಲರೂ ಜಿಲ್ಲಾಧಿಕಾರಿಗಳಾಗಿ ಇರ್ತಾರೆ. ಈ ನನ್ನ ಕೇಸ್ನಲ್ಲಿ ನನಗೆ 3 ಜಿಲ್ಲೆ, ನಾನು 3 ಜಿಲ್ಲೆಯಲ್ಲಿ DC ಆಗಿ ಡೆಪ್ಟಿ ಕಮಿಷನರ್ ಆಗಿದ್ದೆ. ಅದು 6 ವರ್ಷ ಇದ್ದೆ ನಾನು, 6-6.5 ವರ್ಷ ತನಕ ಇದ್ದೆ. ನನಗೆ ಮೊದಲನೆಯದಾಗಿ ಫಸ್ಟ್ ಪೋಸ್ಟಿಂಗ್ DC ಆಗಿ ಆದದ್ದು ಶಿವಮೊಗ್ಗ ಡಿಸ್ಟ್ರಿಕ್ಟ್ನಲ್ಲಿ. ಶಿವಮೊಗ್ಗ ಜಿಲ್ಲೆಯಲ್ಲಿ ಹೋಗೋದಕ್ಕೆ ಮುಂಚೆ
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
AC ಆಗಿ ಲಿಂಗಸ್ಗೂರದಿಂದ ಪ್ರಮೋಷನ್ ಆಗಿ ಡೆಪ್ಟಿ ಸೆಕ್ರೆಟರಿ ಆಗಿ ಬಂದೆ ವಿಧಾನಸೌಧಾಗೆ ಪ್ಲಾನಿಂಗ್ ಡಿಪಾರ್ಟ್ಮೆಂಟ್ನಲ್ಲಿ. ಅಲ್ಲಿ ಒಂದು 2.5 ವರ್ಷ ಡೆಪ್ಟಿ ಸೆಕ್ರೆಟರಿ ಆಗಿದ್ದೆ. ಅಲ್ಲಿ ನಮ್ಮ ಮೇಲಧಿಕಾರಿ ಬಾಸ್ ಅವರು ಡೆವಲಪ್ಮೆಂಟ್ ಕಮಿಷನರ್, ಆ ಕಾಲದಲ್ಲಿ GVK Rao ಅಂತ ಇದ್ದರು. ಅಲ್ಲಿ 2.5 ವರ್ಷ ಆದಮೇಲೆ ಇಲೆಕ್ಷನ್ ಬಂತು. ಇಲೆಕ್ಷನ್ನಲ್ಲಿ ದೇವರಾಜ್ ಅರಸು CM ಆದರು. ಆವಾಗ ಡಿಸ್ಟ್ರಿಕ್ಟ್ನಲ್ಲೆಲ್ಲ ಚೇಂಜಸ್ ಎಲ್ಲ ಭಾಳ ಆಯಿತು. ಆವಾಗ ನನ್ನದು ಫಸ್ಟ್ ಪೋಸ್ಟಿಂಗ್ ಆಗಿ DC ಶಿವಮೊಗ್ಗಗೆ ನನ್ನನ್ನು ಕಳಿಸಿದ್ರು. ಅಂದರೆ ದೇವರಾಜ ಅರಸು ನನಗೇನು ಗೊತ್ತಿರಲಿಲ್ಲ, ಅವ್ರಿಗೂ ನಾನು ನೋಡಿರಲಿಲ್ಲ ಅವ್ರನ್ನ, ಅವ್ರಿಗೂ ನನಗೆ ಗೊತ್ತಿಲ್ಲ. ಬಟ್ ಚೀಫ್ ಸೆಕ್ರೆಟ್ರಿ ಅವರು ಎಲ್ಲ DC deputy secretary ಎಲ್ಲ ಯಾರು ಯಾರು ಇದ್ದಾರೋ 5 ವರ್ಷ ಸರ್ವೀಸ್ ಆದವರನ್ನು ಜಿಲ್ಲೆಗಳಿಗೆ ಕಳಿಸ್ಬೇಕು ಅಂತೇಳಿ ನನಗೆ ಫಸ್ಟ್ ಪೋಸ್ಟಿಂಗ್ ಶಿವಮೊಗ್ಗ ಡಿಸ್ಟ್ರಿಕ್ಟ್ ಸಿಕ್ಕಿತ್ತು. ನಮ್ಮ ಬಾಸ್ ಅವರು GVK Rao ಅಂತಿದ್ದರು. ಅವರು ಹಿಂದಿನ ಕಾಲದಲ್ಲಿ, ಅವರ ಕಾಲದಲ್ಲಿ ಅವರು DC ಶಿವಮೊಗ್ಗಾಗೆ ಇದ್ದರು ಅವರು. ಸೊ ಅವ್ರು ನನಗೆ ಅಡ್ವೈಸ್ ಏನು ಕೊಟ್ಟರು ಅಂದರೆ, DC ಕೆಲಸ ಭಾಳ ಉತ್ತಮವಾದ ಕೆಲಸ ಅದು, ಭಾಳ ಮುಖ್ಯವಾದ ಕೆಲಸ ಅದು. ಜನರಿಗೆ ನೀವು ಸಂಪರ್ಕ ಇಟ್ಕೋಬೇಕು, ಬರೀ ಅಫಿಷಿಯಲ್ಸ್ ಅಧಿಕಾರಿಗಳ ಮಾತು ಕೇಳಿ ಮಾತ್ರ ನೀವು ಕೆಲಸ ಮಾಡೋದು ತಪ್ಪಾಗ್ತದೆ. ಹಳ್ಳಿಗಳಿಗೆ ಹೋಗಬೇಕು. ಆಮೇಲೆ ಪಂಚಾಯತ್ ಚೇರ್ಮನ್ರು, ಪಂಚಾಯತ್ ಅವರು, ಜಿಲ್ಲಾ ಪಂಚಾಯತ್ ಅಂತ, ತಾಲೂಕಾ ಪಂಚಾಯತ್ ಅಂದಿತ್ತು ಆವಾಗ, ಜಿಲ್ಲಾ ಪಂಚಾಯತ್ ಇರಲಿಲ್ಲ, ತಾಲೂಕು ಪಂಚಾಯತ್ ಇತ್ತು, ತಾಲೂಕು ಬೋರ್ಡ್ ಅಂದಿತ್ತು. ತಾಲೂಕು ಬೋರ್ಡ್ ಚೇರ್ಮನ್ರು, ಮೆಂಬರ್ಸು ಎಲ್ಲ ಏನು ಬಂದರೆ ಅವ್ರಿಗೆಲ್ಲ ಕೇಳಬೇಕು, ಏನಾಗ್ತದೆ ಏನು ಅಂತ ಕೇಳಬೇಕು. ಅವರು ಎಲ್ಲ ಫಂಕ್ಷನಿಗೆ ಕರೀತಾರೆ ನಿಮ್ಮನ್ನು. ಯಾವುದೇ ಫಂಕ್ಷನ್, ಯಾವ ಫಂಕ್ಷನ್ ಇದ್ದರೂ ಅದನ್ನು ಒಪ್ಕೊಳ್ಳಿ, ಅದನ್ನು ಯಾವುದು ರಿಜೆಕ್ಟ್ ಮಾಡಬೇಕು ಬೇಡ. ಯಾಕಂದರೆ ಆ ಥರ ಫಂಕ್ಷನ್ಗೆ ಹೋದರೆ ನಿಮಗೆ ಗೊತ್ತಾಗ್ತದೆ ಆ ಊರಲ್ಲಿ ಏನೇನಾಗ್ತದೆ, ಜನರು ಏನೇನು ತೊಂದರೆ ಇದೆ ಅವರೆಲ್ಲ ಹೇಳ್ತಾರೆ ಅವರು, ಅದು ನಿಮಗೆ ಗೊತ್ತಾಗಬೇಕು. ಅದಕ್ಕೋಸ್ಕರ ಸಂಪರ್ಕ ಇಟ್ಕೋಬೇಕಂತ ಮೇಯ್ನ್ ಪಾಯಿಂಟ್ ಏನು, ಜನರ ಜೊತೆಯಲ್ಲಿ MLAs ಮತ್ತು ತಾಲೂಕ್ ಬೋರ್ಡ್ ಪ್ರೆಸಿಡೆಂಟ್ರು, ಮೆಂಬರ್ಸು, ಪಂಚಾಯತ್ ಚೇರ್ಮನ್ರು, ಇವ್ರ ಜೊತೆಯಲ್ಲೆಲ್ಲ ಚೆನ್ನಾಗಿ ಮಾತಾಡಬೇಕು, ಕೇಳಬೇಕು. ಅವ್ರಿಗೆ ಅವ್ರು ಏನು ಹೇಳ್ತಾರೋ ಅದನ್ನು ಕೇಳ್ಕೋಬೇಕು. ಅಂದರೆ ಒಪ್ಕೊಳ್ಳೋದಲ್ಲ, ಕೇಳಬೇಕು ಅವ್ರದ್ದು. ಆಮೇಲೆ ನೀವು ಅವ್ರು ಹೇಳೋದು ನಿಜವಾ ಅಥವಾ ಇಲ್ವಾ ಅಂಥೇಳಿ ಚೆಕ್ ಮಾಡ್ಬೋದು. ಬಟ್ ಅವ್ರನ್ನ ನೋಡಬೇಕು, ನೀವು ಕೇಳಬೇಕು ಅವ್ರ ಮಾತು ಅಂತ. ಅವ್ರು ಏನು ಹೇಳ್ತಾರೋ ಅದನ್ನು ಕೇಳಬೇಕು ಅಂತ. ಸೊ ಸರಿ ಅಂತ ಹೇಳಿ ನಾನಲ್ಲಿ ಫಸ್ಟ್ ಪೋಸ್ಟಿಂಗ್ ಹೋದ್ಮೇಲೆ ಮೊದಲನೇದಾಗಿ ಒಂದು ಏನು ಬಂತಂದರೆ, ಆವಾಗ ಇವರು RSS ಇದ್ದರು ಆ ಶಿವಮೊಗ್ಗ ಡಿಸ್ಟ್ರಿಕ್ನಲ್ಲಿ, ಶಿವಮೊಗ್ಗ ಜಿಲ್ಲೆಯಲ್ಲಿ ಆವಾಗ ಆ ಕಾಲದಲ್ಲೇ RSS ಭಾಳ ಕೆಲಸ ಮಾಡ್ತಾಯಿದ್ರು ಅವರು. ಅದರಲ್ಲಿ ಅವರು ರೂಲಿಂಗ್ ಪಾರ್ಟಿಗೆ ಆಪೋಸಿಟ್ ಅವರು. ರೂಲಿಂಗ್ ಪಾರ್ಟಿ Congress ಅವರು, Congress ಐ ಅಂತ ಇತ್ತು ಆವಾಗ Congress ಅವರು. ಇವರು ಒಬ್ಬರು RSS ಒಬ್ಬರು ಒಂದು 10-15 ಜನರನ್ನು, ದಲಿತ್ ಜನರನ್ನು ಭದ್ರಾವತಿ ತಾಲೂಕಿನಿಂದ ಕರ್ಕೊಂಡು ಬಂದರು. ಅವ್ರದ್ದು ಏನಂತ ಕೇಳಿದ್ದಕ್ಕೆ ಅವ್ರೇನು ಹೇಳಿದ್ರು ಅಂದರೆ, ಇವರಿಗೆಲ್ಲ ಉಳುಮೆ ಮಾಡ್ತಾಯಿದ್ರು 10-15 ವರ್ಷದಿಂದ. ಅಂದರೆ ಅದು ಅಕ್ರಮ ಅವ್ರ ಜಮೀನು ಅವ್ರದ್ದಲ್ಲ, ಅದು ಸರ್ಕಾರಿ ಜಮೀನು. ಸರ್ಕಾರಿ ಜಮೀನಲ್ಲಿ ಬಹಾರ್ ಹುಕ್ಕುಮ್ ಅಂತ ಇತ್ತು ಅದಕ್ಕೆ ಹೆಸರು, ಉರ್ದು ಹೆಸರು ಬಹಾರ್ ಹುಕ್ಕುಮ್ ಅಂದರೆ, ಬಹಾರ್ ಅಂದರೆ ಹೊರಗೆ, ಹುಕ್ಕುಮ್ ಅಂದರೆ ಆರ್ಡರ್. ಆರ್ಡರ್ ಇಲ್ಲ, ಆರ್ಡರ್ಗೂ ಹೊರಗೆ, ಆರ್ಡರ್ ಇಲ್ಲದೇ ಅವರು ಉಳುಮೆ ಮಾಡ್ತಾ ಇರೋದಕ್ಕೆ ಬಹಾರ್ ಹುಕ್ಕುಮ್ ಅಂತ ಹೆಸರು. ಅದನ್ನು ಇವರು 10-15 ವರ್ಷದಿಂದ ಮಾಡ್ತಾಯಿದ್ದಾರೆ ಅವರು. ಅವ್ರಿಗೆ 6 ವರ್ಷದಿಂದ ಹೆಚ್ಚಿಗೆ ಅವ್ರು ಮಾಡಿದರೆ ಅದಕ್ಕೆ ತಕರಾರು ತಕ್ತ ಅಂತ ಒಂದಿತ್ತು. ಅಂದರೆ ಅದು ಮಾಡಿದ್ದಕ್ಕೆ ಲ್ಯಾಂಡ್ ರೆವಿನ್ಯೂ ಎಷ್ಟಿದೆಯೋ, ಭೂಕಂದಾಯ ಎಷ್ಟಿದೆಯೋ ಅದರಿಂದ 4 ಪಟ್ಟಿ ಅವರು ಕೊಡಬೇಕು. ಅದಕ್ಕೆ ಹೆಸರು ತಕರಾರು ತಕ್ತ ಅಂತ. ಅದನ್ನು ಅವರು ಕೊಟ್ಟರೆ ಅವರು ಆ ಕಂಟಿನ್ಯೂಸ್ ಆಗಿ ಒಂದು 6 ವರ್ಷ ಅವ್ರು ಮಾಡ್ತಾಯಿದ್ದರೆ ಆ ಜಮೀನನ್ನು ಅವರಿಗೆ ಕೊಡೋದಕ್ಕೆ ಪ್ರೊವಿಷನ್ ಇದೆ, ಅದನ್ನು ಮಾಡ್ಬೋದು ಅಂತ. ಸೊ ಅದನ್ನು ಅವರು ಅಪೀಲ್ ಮಾಡಿದ್ದಾರೆ, ಕೊಟ್ಟಿದ್ದಾರೆ ಅವರು ತಹಸೀಲ್ದಾರ್ಗೆ. ಬಟ್ ತಹಸೀಲ್ದಾರ್ ಅವರು ಅವ್ರನ್ನ ಹೊರಗೆ ಹಾಕ್ತಾಯಿದ್ದಾರೆ. ಯಾಕೆಂದರೆ ಅಲ್ಲಿ ಮುಖಂಡರು ಒಬ್ಬರಿದ್ದರು, ಅವರು ಕ್ಯಾಬಿನೆಟ್ ಮಿನಿಸ್ಟ್ರೇ, ಬದ್ರಿನಾರಾಯಣ ಅಯ್ಯಂಗಾರ್ ಅಂತ ಒಬ್ಬರಿದ್ದರು ಶಿವಮೊಗ್ಗ ಡಿಸ್ಟ್ರಿಕ್ನಲ್ಲಿ. ಅವ್ರು ಮುಳುಗಡೆ ಎಜುಕೇಷನ್ ಮಿನಿಸ್ಟ್ರ್ ಇದ್ದರು ಅವರು.
ಎಜುಕೇಷನ್ ಮಿನಿಸ್ಟರ್ ಆದ
ಅವರು ಒಳ್ಳೆಯವರು. ಅವರು ಮುಳುಗಡೆ ಜಮೀನಂತ ಒಂದಿದೆ ಅಲ್ಲಿ. ಮುಳುಗಡೆ ಅಂದರೆ ಈ ಶರಾವತಿ ಪ್ರಾಜೆಕ್ಟ್ ಬಂದಾಗ ಎಷ್ಟೋ ಜನರದು ಒಂದು 40,000 ಎಕರೆ, 4,000 ಎಕರೆ ಮುಳುಗಡೆ ಆಗಿ ಹೋಯಿತು. ಅದರಲ್ಲಿ ಅರಣ್ಯ ಭೂಮಿ ಮಾತ್ರ ಅಲ್ಲ, ಉಳುಮೆ ಮಾಡುವ ಭತ್ತ ಉಳುಮೆ ಮಾಡುವ ಜಮೀನು ಕೂಡ,
ಗದ್ದೆಗಳು.
ಗದ್ದೆಯನ್ನು ಕೂಡ ಮುಳುಗೋಯಿತು. ಅದರಲ್ಲಿ ಇವರ ಜಮೀನು ಹೋಗಿತ್ತು, ಎಷ್ಟೋ ಜನರು ಹೋಗಿತ್ತು, ಇವರದ್ದು ಒಂದಿತ್ತು.
ಅಂತ ಮುಳುಗಡೆ ಆಗಿರೋ ಜಮೀನು ಎಷ್ಟೆಷ್ಟು ಜನರಿಗೆ ಎಷ್ಟೆಷ್ಟು ಆಗಿದೆಯೋ ಅದಕ್ಕೆ ಬದಲಾಗಿ ಬೇರೆ ಕಡೆ ತರಿ ಜಮೀನು, ಅಂದರೆ ಈ ನೀರಾವರಿ ಇರುವ ಜಮೀನು ಕೊಡಬಹುದು ಅಂತ ಒಂದು ಪದ್ಧತಿ ಇತ್ತು ಆವಾಗ. ಸೊ ಅದರ ಪ್ರಕಾರ ತಹಸೀಲ್ದಾರ್ ಅವರು ಈ ಬದ್ರಿನಾರಾಯಣ ಅಯ್ಯಂಗಾರ್ ಅವರ ಫ್ಯಾಮಿಲಿ, ಅವರ ಕುಟುಂಬಕ್ಕೆ ಒಂದು 25 ಎಕರೆ ಕೊಟ್ಟಿದ್ದಾರೆ ಆ ಭದ್ರಾವತಿ ತಾಲೂಕಿನಲ್ಲಿ. ಆ 25 ಎಕರೆನಲ್ಲಿ ಇವರು ಒಂದು 15 ಜನರು ಹರಿಜನರು ಅವರು ಉಳುಮೆ ಮಾಡ್ತಾಯಿದ್ರು. ಸೊ ಅವ್ರ ಜಮೀನು ತಗೊಂಡು, ಯಾಕಂದರೆ ಅವ್ರಿಗೆ ಗ್ರಾಂಟ್ ಮಾಡಿರಲಿಲ್ಲ ಆ ಜಮೀನನ್ನು, ಅದನ್ನೇ ಇವರಿಗೆ ಕೊಟ್ಟಿದ್ದಾರೆ. ಸೊ ಈ RSS ಮುಖಂಡರವರು ಅವರು ಈ ಕಂಪ್ಲೇಂಟನ್ನು ತೊಗೊಂಡು ಬಂದರು ನನ್ನ ಹತ್ರ. ಸೊ ಈ ಕಂಪ್ಲೇಂಟ್ ನಾನು ಕೇಳಿಕೊಂಡ ಮೇಲೆ ನಾನು ನೋಡ್ತೇನೆ ರೀ ಅಪ್ಪ ಅಂತೇಳಿ ಕಳಿಸಿದ್ದೆ ಅವ್ರನ್ನ. ಸೊ 2-3 ದಿವಸ ಆದಮೇಲೆ ನಾನೇ ಅಲ್ಲಿ ಹೋಗಿದ್ದೆ. ನಮ್ಮ ರಿಪೋರ್ಟ್ನಲ್ಲಿ ಏನಿತ್ತು, ತಹಸೀಲ್ದಾರ್ ರಿಪೋರ್ಟ್ನಲ್ಲಿ ಇವರು ಅಕ್ರಮವಾಗಿ ಮಾಡ್ತಾಯಿದ್ದಾರೆ ಈ ಜಮೀನನ್ನು, ಅಪ್ಲೈ ಮಾಡಿದ್ದಾರೆ, ಬಟ್ ನಾವು ಗ್ರಾಂಟ್ ಮಾಡಿಲ್ಲ. ಬಟ್ ಈ ಬದ್ರಿನಾರಾಯಣ ಅಯ್ಯಂಗಾರ್ ಅವ್ರದ್ದು ಅವರ ಕುಟುಂಬದ್ದು ಒಂದು 25-30 ಎಕರೆ ತರಿ ಜಮೀನು ಗದ್ದೆ ಇನ್ನೊಂದು ತಾಲೂಕಿನಲ್ಲಿ, ಸಾಗರ್ ತಾಲೂಕು ಇರಬೇಕು, ಸಾಗರ್ ತಾಲೂಕಿನಲ್ಲಿ ಮುಳುಗಡೆ ಆಗಿದೆ. ಅದಕ್ಕೋಸ್ಕರ ಇದನ್ನು ಅವ್ರಿಗೆ ಕೊಡಬಹುದು ಅಂತ ಸರ್ಕಾರಿ ಸುತ್ತೋಲೆ ಒಂದಿದೆ, ಅದರ ಪ್ರಕಾರ ಇದನ್ನು ನಾವು ಕೊಟ್ಟಿದ್ದೇವೆ, ಕೊಡಬೇಕು. ಅದು ಕೊಡೋದಾದರೆ ಅಲ್ಲಿ ಯಾರು ಈಗ ಉಳುಮೆ ಮಾಡ್ತಾ ಇದ್ದಾರೋ ಅವ್ರನ್ನೇ ತೆಗೆದುಹಾಕಬೇಕಾಗ್ತದೆ. ಅದಕ್ಕೋಸ್ಕರ ಈ ಆರ್ಡರ್ ಇಶ್ಯೂ ಮಾಡಿದ್ದೇನೆ ಅಂತ ತಹಸೀಲ್ದಾರ್ ರಿಪೋರ್ಟ್ ಇತ್ತು. ಸೊ ನಾನು ಹೋಗಿ ನೋಡ್ತೇನೆ ರೀ ಅಂತೇಳಿ ಸ್ಪಾಟ್ ಇನ್ಸ್ಪೆಕ್ಷನ್ ಅಂತ ನಮ್ಮಲ್ಲಿ ಒಂದು ಪದ್ಧತಿ ಇದೆ. ಅಂದರೆ ಈ ರಿಪೋರ್ಟ್ ಮೇಲೆ ಆ್ಯಕ್ಷನ್ ತೊಗೊಳ್ಳೋದಕ್ಕಿಂತ, ಡಿಸಿಷನ್ ತೊಗೊಳ್ಳೋದಕ್ಕಿಂತ ನೋಡಬೇಕು, ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗ್ತದೆ. ಯಾಕಂದರೆ ಪ್ರತ್ಯೇಕ ಪರ್ಸನಲ್ ಆಗಿ ಆ ಜಮೀನನ್ನು ಒಂದು ಹಳ್ಳಿಗೆ ಹೋಗಿ ಅಲ್ಲಿ ಏನು ತಕರಾರಿದೆ ಅಂತ ವಿಚಾರಿಸಿದ್ರೆ ಎರಡೂ ಕಡೆ ಈ ದಲಿತರು ಏನು ಹೇಳ್ತಾರೆ, ಜಮೀನು ಬೇಕಂತ ಹೇಳ್ತಾ, ಜಮೀನು ಯಾರಿಗೆ ಕೊಟ್ಟಿದ್ದಾರೋ ಅವರೇನು ಹೇಳ್ತಾರೆ, ಇದನ್ನೆಲ್ಲ ನಮಗೆ ಗೊತ್ತಾಗ್ತದೆ. ರಿಪೋರ್ಟ್ದಿಂದ ಸರಿಯಾಗಿ ಗೊತ್ತಾಗೋದಿಲ್ಲ ಅಂಥೇಳಿ ನಮ್ಮ GVK ರಾಯರು ಮೊದಲೇ ಹೇಳಿದರು. ರಿಪೋರ್ಟ್ ಮೇಲೆ ನೀವು ಹೋಗೋದು ಬೇಡ, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಜನರನ್ನು ಕೇಳಿ ಏನು ವಿಷಯ ಅಂತ ಆವಾಗ ಗೊತ್ತಾಗ್ತದೆ ನಿಮಗೆ ಅಂತ. ಸೊ ನಾನು ಅಲ್ಲಿ ಹೋದೆ, ಆ ಭದ್ರಾವತಿನಲ್ಲಿ ಒಂದು ಹಳ್ಳಿ ಅದು. ಅಲ್ಲಿ ಹೋಗಿ ಕೇಳಿದ ಮೇಲೆ ಅವ್ರ ಜನರು ಒಂದು 20-25 ಜನರು ಇದ್ದರು, ದಲಿತರು ಇದ್ದರು, ಬೇರೆಯವರು ಇದ್ದರು. ಅಲ್ಲೆಲ್ಲ ಗೌಡರು ಹೆಚ್ಚಿಗೆ ಇರೋರು, ಇವರು ಬ್ರಾಹ್ಮಣರು, ಯಾರು ಬದ್ರಿನಾರಾಯಣ ಅಯ್ಯಂಗಾರ್ ಬ್ರಾಹ್ಮಣರವರು. ಬಟ್ ಅವರು ಆ ಊರದವಲ್ಲ, ಅವರು ಇನ್ನು ಬೇರೆ ತಾಲೂಕ್ದವರು ಅವರು. ಬಟ್ ಅಲ್ಲಿರೋ ಜಮೀನ್ದಾರೆಲ್ಲ ಅವ್ರಿಗೆ ಸಪೋರ್ಟ್ ಮಾಡಿದರು, ಯಾರಿಗೆ, ಮಿನಿಸ್ಟ್ರ್ ಅವ್ರಿಗೆ. ಈಗ ಅವ್ರಿಗೆ ಕೊಡಬೇಕಾಗ್ತದೆ, ಅವರಲ್ಲಿ ಮುಳುಗಡೆ ಆಗಿಬಿಟ್ಟಿದೆ ಅವ್ರ ಜಮೀನು ಅಂತೇಳಿ. ಬಟ್ ಬಾಕಿಯವ್ರ ಊರವರು, ಈ ದಲಿತರು, ಇನ್ನೂ ಕೆಲವರೆಲ್ಲ ಇವರು ಭಾಳ ವರ್ಷದಿಂದ ಈ ದಲಿತರು ಹರಿಜನರು 6-7 ವರ್ಷದಿಂದ 7-8 ವರ್ಷದಿಂದ ಉಳುಮೆ ಮಾಡ್ತಾ ಇದ್ದಾರೆ ಅವರು. ಅವ್ರು ಬೇರೆ ಜಮೀನು ಏನಿಲ್ಲ ಅವ್ರಿಗೆ, ಇದು ಒಂದೇ ಇರೋದು. ಒಬ್ಬೊಬ್ಬರು 1.5 ಎಕರೆ ಮಾಡ್ತಾಯಿದ್ದಾರೆ, ಅದು ಅವ್ರಿಗೆ ಕೊಟ್ಟರೆ ಉತ್ತಮ ಅಂತ ಅವ್ರ ಒಪಿನಿಯನ್ ಕೊಟ್ಟಿದ್ದರು. ಸೊ ನಾನು ವಾಪಸ್ ಹೋದ್ಮೇಲೆ, ಆಫೀಸ್ ಹೋದ್ಮೇಲೆ ತಹಸೀಲ್ದಾರ್ ಆರ್ಡ್ರನ್ನು ಕ್ಯಾನ್ಸಲ್ ಮಾಡಿ ಆ ಜಮೀನನ್ನು ಇವರಿಗೆ ಈ ದಲಿತವ್ರಿಗೇನೆ ಕನ್ಫರ್ಮ್ ಮಾಡಿ ಕೊಡಬೇಕು ಒಂದು ವಾರದೊಳಗೆ. ಯಾಕಂದರೆ ಅವ್ರ ಅಪ್ಲಿಕೇಶನ್ ಬಂದಿದೆ, ಅದನ್ನು ರಿಜೆಕ್ಟ್ ಮಾಡಿದ್ದಾರೆ ತಹಸೀಲ್ದಾರ್ ಅವರು. ಅದನ್ನು ರಿಜೆಕ್ಟ್ ಮಾಡ್ದೇ ತಿರುಗಿ ಅವ್ರಿಗೇ ಕೊಡಬೇಕು ಆ ಜಮೀನನ್ನು ಅಂಥೇಳಿ ಒಂದು ವಾರದಲ್ಲಿ ನಾನೊಂದು ಆರ್ಡರ್ ಪಾಸ್ ಮಾಡಿ ಕಳಿಸಿದೆ ಅದನ್ನು. ಸೊ ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಆ ಯಾವುದೇ ಒಂದು ಆ್ಯಕ್ಷನ್ ತೊಗೋಬೇಕಾದ್ರೆ ಆದರೆ ಅಫೆಕ್ಟೆಡ್ ಯಾರು, ಅದರಿಂದ ಯಾರಿಗೆ ಏನು ಅಫೆಕ್ಟ್ ಆಗ್ತದೆ ಅಂತ ನೋಡಬೇಕಾಗ್ತದೆ. ಈ ಮಹಾತ್ಮ ಗಾಂಧಿಯವರು ಭಾಳ ಹಳೆಯ ಕಾಲದಲ್ಲಿ ಒಂದು ಅವ್ರ ಪುಸ್ತಕದಲ್ಲಿ ಮೈ ಎಕ್ಸ್ಪೆರಿಮೆಂಟ್ಸ್ ವಿತ್ ಟ್ರೂತ್ ಅಂತ ಒಂದು ಬರೆದಿದ್ದಾರೆ. ಅದರಲ್ಲಿ ಈ ಆಫೀಸರ್ಸ್ಗೆ ಅವ್ರೇನು ಒಂದು ಅಡ್ವೈಸ್ ಏನು ಕೊಟ್ಟಿದ್ದಾರೆ ಅಂದರೆ, ಯಾವುದೇ ಒಂದು ಫೈಲ್ ಬಂದರೆ ಆ ಫೈಲ್ ಮೇಲೆ ನೀವು ಆರ್ಡರ್ ಮಾಡೋದು ಬೇಡ, ಆ ಫೈಲ್ ಹಿಂಭಾಗದಲ್ಲಿ ಯಾರ್ಯಾರಿದ್ದಾರೆ ಅವ್ರಿಗೆ ಏನು ಅಫೆಕ್ಟ್ ಆಗ್ತದೆ ಅದನ್ನೇ ನೀವು ಯೋಚಿಸಿದ ಮೇಲೆ ನೀವು ಆರ್ಡರ್ ಮಾಡಿ ಅಂತ ಅವರ ಇದರಲ್ಲಿ ಆಟೋಬಯೋಗ್ರಫಿನಲ್ಲಿ ಹೇಳಿದ್ದಾರೆ. ಅದನ್ನು ಹೇಳಿದ ಮೇಲೆ ನಾನು ಇದು ಮಾಡ್ತೇನೆ ಅಂತ ಹೇಳ್ತಾ ಇಲ್ಲ. ಬಟ್ ಯಾವುದೇ ಒಂದು ನಾವು ಡಿಸಿಷನ್ ತೊಗೋಬೇಕಾದ್ರೆ ಆ ಊರಿಗೆ ಹೋಗಿ ವಿಚಾರಿಸಿದ್ರೆ ಗೊತ್ತಾಗ್ತದೆ.
ಸ್ಥಳ ಪರೀಕ್ಷೆ, ಸ್ಥಳ ಪರಿಶೀಲನೆ.
ಸ್ಥಳ ಪರೀಕ್ಷೆ, ಸ್ಪಾಟ್ ಇನ್ಸ್ಪೆಕ್ಷನ್ ಅಂತ ಹೇಳ್ತಾ ಇರೋದು, ಸ್ಥಳ ಪರೀಕ್ಷೆ ಮಾಡಿದರೆ ಗೊತ್ತಾಗ್ತದೆ ವಿಷಯ ಏನು ಅಂತ ಗೊತ್ತಾಗ್ತದೆ. ಆಮೇಲೆ ಅದರಲ್ಲಿ ಏನು ಜಸ್ಟಿಸ್ ಏನಿದೆಯೋ, ಏನು ನ್ಯಾಯ ಏನಿದೆಯೋ ಅದರ ಪ್ರಕಾರ ಆರ್ಡರ್ ಮಾಡಬೇಕು ಅಂತೇಳಿ ನಾನು ಮಾಡಿದ್ದೆ. ಸೊ ಇದನ್ನು ಯಾಕೆ ಹೇಳ್ತಾ ಇದ್ದೆ ಅಂದರೆ, ಇದೇ ಥರ ಭಾಳ ವಿಷಯಗಳಿದ್ದಾವೆ ಪ್ರತಿಯೊಂದು. ಯಾಕಂದರೆ ಡೆಪ್ಟಿ ಕಮಿಷನರ್ಗೆ ಆವಾಗ ಭಾಳ ಪವರ್ಸ್ ಇತ್ತು, ಈಗಲೂ ಅದೇ ಪವರ್ಸ್ ಇದ್ದಾವೆ. ಬಟ್ ಅದನ್ನು ಎಕ್ಸಸೈಸ್ ಮಾಡುವವರು ಹೆಚ್ಚಿಗೆ ಜನರಿಗೆ ಭಯ ಆಗ್ತದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಈ ಆರ್ಡರ್ ಪಾಸ್ ಮಾಡಿದ ಮೇಲೆ ನನಗೇನು ತೊಂದರೆ ಏನೂ ಆಗಲಿಲ್ಲ.
ಬಟ್ ಬದ್ರಿನಾರಾಯಣ್ ಆಲ್ಸೋ ಅವರು ಕೂಡ ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿದ್ರು.
ಅವರು ಕ್ಯಾಬಿನೆಟ್ ಮಿನಿಸ್ಟರ್ ಅವರೇ ಅವರು.
ಆದರೆ ಗ್ರೇಸ್ಫುಲ್ ಆಗಿ ಒಪ್ಕೊಂಡ್ರು ಅದನ್ನ,
ಹೌದು, ಅವರೇನು ಅದ್ರ ಬಗ್ಗೆ ಚರ್ಚೆಯನ್ನು ಮಾಡಿಲ್ಲ.
ಹಸ್ತಕ್ಷೇಪ ಮಾಡಲಿಲ್ಲ.
ಅವರೇನು DC transfer ಮಾಡಿ ಅಂತ ಅವರೇನು ಏನು ಹೇಳಲಿಲ್ಲ. ಅವರು ಸುಮ್ಮನೆ ಆದರು ಅವರು. ಯಾಕಂದರೆ DC ಅವರು ಆರ್ಡರ್ ಇಶ್ಯೂ ಮಾಡಿದ್ದಾರೆ. ನಾವು ಆರ್ಡರ್ ಇಶ್ಯೂ ಮಾಡೋದ್ರಲ್ಲೂ ಕೂಡ ಎಷ್ಟೋ ಡೆಪ್ಟಿ ಕಮಿಷನರ್ಸು ಒಂದು 2 ಲೈನ್ 3 ಲೈನ್ನಲ್ಲಿ ಮಾತ್ರ ಆರ್ಡರ್ ಇಶ್ಯೂ ಮಾಡ್ತಾರೆ. ಅದು ಏನು ವಿಷಯ ಅಂತ ಹೇಳಬೇಕಾಗ್ತದೆ, ಒಂದು 4-5 ಪುಟ ಬರೆಯಬೇಕಾಗ್ತದೆ. ಇದೇನು ಬ್ಯಾಕ್ಗ್ರೌಂಡ್ ಏನು, ಏನಾಗಿದೆ ಈ ವಿಷಯದಲ್ಲಿ, ಇದ್ರ ಯಾವ ರೀತಿ ಯಾತಕ್ಕೆ ಈ ಡಿಸಿಷನ್ ತೊಗೋಬೇಕು, ಈ ಹರಿಜನರಿಗೇನೆ ಯಾಕೆ ಈ ಜಮೀನು ಕೊಡಬೇಕು, ಆ ಜಮೀನಿಂದ ಹಳೆ ಮುಳುಗಡೆ ಆದವ್ರಿಗೆ ಯಾಕೆ ಕೊಡಬಾರ್ದು ಅಂತೆಲ್ಲ ಚರ್ಚೆ ಮಾಡಬೇಕಾಗ್ತದೆ. ಚರ್ಚೆ ಮಾಡಿ ಕೊನೆಗೆ ಒಂದು ಹೇಳಿದರೆ ಅದನ್ನು ಓದುವವರಿಗೆ ಗೊತ್ತಾಗ್ತದೆ ಯಾತಕ್ಕೆ ಈ ಆರ್ಡರ್ ಇಶ್ಯೂ ಮಾಡಿದ್ದಾರೆ ಅಂಥೇಳಿ. ಸೊ ಅದರಲ್ಲಿ ಕ್ಲಿಯರ್ ಆಗಿ ಬರ್ತದೆ. ಯಾರಿಗೆ ಅಪೀಲ್ ಹೋದ್ರೂ ಅದು ಯಾರು ನೋಡ್ತಾರೋ ಅವರು ಅದನ್ನು ಓದ್ತಾರೆ. ಅದನ್ನು ಓದಿದ ಮೇಲೆ ಅವ್ರಿಗೆ ಗೊತ್ತಾಗ್ತದೆ. ಸ್ಟೇ ಆರ್ಡರ್ ಎಲ್ಲ ಕೊಡೋದಿಲ್ಲ, MRETನಲ್ಲಿ ಏನು ಸ್ಟೇ ಆರ್ಡರ್ ಏನು ಕೊಡಲಿಲ್ಲ ಅದಕ್ಕೆ. ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಯಾವಾಗಲೂ ಒಂದು ಫಿಲಾಸಫಿ ಇರಬೇಕು. ಫಿಲಾಸಫಿ ಅಂದರೆ ಒಂದು ಐಡಿಯಾಲಜಿ ಇರಬೇಕು. ಬಡ ಜನರಿಗೆ ಒಂದು ಹೆಲ್ಪ್ ಮಾಡಬೇಕು ಅಂತ ಒಂದು ರೀತಿಯಲ್ಲಿ ಮನೋಭಾವ ಇದ್ದರೆ deputy commissioners will be very effective ಆಗಿರ್ತಾರೆ. ಇಲ್ಲಾಂದರೆ ಮಾಮೂಲಾಗಿ ಯಾರ್ಯಾರು ಪವರ್ಫುಲ್ಲಾಗಿ ಯಾರಿದ್ದಾರೋ ಅವ್ರ ಪರವಾಗಿಯೇ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಅದೇ ಎಲ್ಲರೂ ಭಾಳ ಜನ ಅದೇ ಥರ ಮಾಡ್ತಾರೆ. ಯಾಕಂದರೆ ಈ ಪವರ್ಫುಲ್ ಜನರ ಮೇಲೆ ದಾಳಿ ಮಾಡಿದರೆ ಅವ್ರಿಗೆ ತೊಂದರೆ ಆಗ್ತದೆ, ಇವ್ರಿಗೆ ತೊಂದರೆ ಆಗ್ತದೆ ಡೆಪ್ಟಿ ಕಮಿಷನರ್ಗೆ. But deputy commissioner post is a powerful post. ಅದು ಇವಾಗಲೂ ಅದೇ ಕಾನೂನೇನು ಚೇಂಜ್ ಆಗಲಿಲ್ಲ, ಎಲ್ಲ ಕಾನೂನು ಹಾಗೇ ಇದೆ. ಬಟ್ ಅದು ಕಾನೂನನ್ನು ಎಫೆಕ್ಟಿಗೆ ತರೋರು ಅವರು ವೀಕ್ ಆಗಿರ್ತಾರೆ. ಅವರು ಸ್ಟ್ರಾಂಗ್ ಆಗಿದ್ದರೆ ಆಡಳಿತ ಒಳ್ಳೆಯ ರೀತಿಯಲ್ಲಿ ಹೋಗ್ತದೆ.
ಈಗ ರಾಜಕೀಯ ಹಸ್ತಕ್ಷೇಪನೂ ಜಾಸ್ತಿ ಆಗಿದೆ, ಭ್ರಷ್ಟಾಚಾರನೂ ಜಾಸ್ತಿ ಆಗಿದೆ, ಮತ್ತು ಜನಪರವಾದ ಆಡಳಿತ ನಡೀತಿಲ್ಲ. ಇವತ್ತಿನ ಪರಿಸ್ಥಿತಿನಲ್ಲಿ ಬಲಿಷ್ಠರ ಪರವಾಗಿಯೇ ಜಿಲ್ಲಾ ಆಡಳಿತ ಡಿಸಿಷನ್ಸ್ ತಗೊಳ್ತದೆ ಅಂತಂದೇಳಿ ಆಗಿದೆ. ಅದನ್ನು ತಾವು ಈಗಾಗಲೇ ಮೌಲ್ಯಗಳ ಅಧಪತನ ಅಂತ ಹೇಳಿದಿರಿ. Fall from Grace ಅಂತ ತಮ್ಮ ಮೆಮಾಯರಲ್ಲಿ, ತಮ್ಮ ನೆನಪಿನ ಇದರಲ್ಲಿ, ಆಟೋಬಯೋಗ್ರಫಿನಲ್ಲಿ ಅದು ಹೇಳಿದಿರಿ. ಅದನ್ನೇ ಕನ್ನಡದಲ್ಲಿ ತಮ್ಮ ಕೃತಿ ಕಲ್ಯಾಣ ಕೆಡುವ ಹಾದಿ ಅಂತಂದೇಳಿ ಬಂದಿದೆ ಸರ್. ಸೊ ಈಗಿನ ಜಿಲ್ಲಾಧಿಕಾರಿಗಳ ಬಗ್ಗೆ ತಾವು ಏನು ಕಮೆಂಟ್ ಮಾಡ್ಬೋದು ಸರ್?
ಈಗ ನಮ್ಮಲ್ಲಿ 31 ಜಿಲ್ಲೆಗಳಿದ್ದಾವೆ. ಈ 31 ಜಿಲ್ಲೆಗಳಲ್ಲೂ ಕೂಡ ಎಷ್ಟೋ ಜಿಲ್ಲೆಗಳಲ್ಲಿ ಉತ್ತಮವಾದ ಜಿಲ್ಲಾಧಿಕಾರಿಗಳು ಇದ್ದಾರೆ. ಎಲ್ಲರೂ ತಪ್ಪು ಮಾಡ್ತಾರೆ, ಈ ದೊಡ್ಡವ್ರ ಪರವಾಗಿಯೇ ಡಿಸಿಷನ್ ತೊಗೊಳ್ತಾರೆ ಅಂತ ಹೇಳೋದು, ಅದು ಹೇಳಲಿಕ್ಕೆ ಎಲ್ಲರೂ ಹಾಗೆ ಅಂತ ಹೇಳಲಿಕ್ಕೆ ಬರೋದಿಲ್ಲ.
ಪೊಲಿಟಿಕಲಿ ಪ್ಲೇಯಬಲ್ ಅಂತ
ಒಂದು 20-30%, 20-30% ಒಳ್ಳೆ ಒಳ್ಳೆ ಜಿಲ್ಲಾಧಿಕಾರಿಗಳು ಇದ್ದಾರೆ. ಬಟ್ ಅವರು ಕೆಲಸ ಮಾಡ್ಲಿಕ್ಕೆ ಬಿಡೋದಿಲ್ಲ ಅವ್ರನ್ನ. ಭಾಳ ವರ್ಷ ಇರುವುದಿಲ್ಲ ಅವರು. ಒಂದು ವರ್ಷ ಒಳಗೇ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ, ವರ್ಗಾವಣೆ ಮಾಡಿಬಿಡ್ತಾರೆ. ಬಟ್ ಒಳ್ಳೆಯವರು ಇನ್ನೂ ಇದ್ದಾರೆ. ಈ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಆಗಿ UPSCನಲ್ಲಿ ರಿಕ್ರೂಟ್ಮೆಂಟ್ ಆಗಿ ಬರೋರು ಎಷ್ಟೋ ಜನರು KSನಲ್ಲೂ ಕೂಡ, ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವೀಸ್ನಲ್ಲೂ ಕೂಡ ಡೈರೆಕ್ಟ್ ರಿಕ್ರೂಟ್ ಆಗಿ ಬರೋರು ಎಷ್ಟೋ ಒಳ್ಳೆಯವರು ಇದ್ದಾರೆ. ಬಟ್ ಅವರು ಭಾಳ ವರ್ಷ, ಭಾಳ ಟೈಮ್, ಭಾಳ ವರ್ಷ ಒಂದೇ ಜಿಲ್ಲೆಯಲ್ಲಿ ಕೆಲಸ ಮಾಡೋದಕ್ಕೆ ಬಿಡುವುದಿಲ್ಲ.
ಬಿಡಲ್ಲ.
ಯಾಕಂದರೆ
ಈಗ ಫಾರ್ ಎಕ್ಸಾಂಪಲ್ಲು ಹರಿಯಾಣದ IAS ಅಧಿಕಾರಿ ಇತ್ತೀಚೆಗೆ ರಿಟೈರ್ ಆದರು, ಖೇಮ್ಕಾ ಅಂತ.
ಖೇಮ್ಕಾ.
ಸೊ he was transferred ಅನ್ನೋ ಅಂತ 23 ಟೈಮ್ಸ್
ಅಲ್ಲ, ಅದು ಅವ್ರು 60 ವರ್ಷ, 50 ವರ್ಷ ಸರ್ವೀಸ್ನಲ್ಲಿ ಅವ್ರನ್ನ 35 ವರ್ಷ ಸರ್ವೀಸ್ನಲ್ಲಿ 50 ಸಲ ಟ್ರಾನ್ಸ್ಫರ್ ಮಾಡಿದ್ದಾರೆ ಅವ್ರನ್ನ.
ಮಾಡಿದರು.
ಅಂಥದ್ದವರು ಇದ್ದಾರೆ.
ಸೊ ಒಬ್ಬ ನಿಷ್ಠುರ ಅಧಿಕಾರಿ ಈ ಕಾಲದಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಕೊಡಲ್ಲ ಇವಾಗ ಇವತ್ತಿನ ವ್ಯವಸ್ಥೆ ಅಂತ.
ಕೆಲಸ ಮಾಡೋದು ಕಷ್ಟ. ಹೌದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.